ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ SSLC ವಾರ್ಷಿಕ ಪರೀಕ್ಷೆಗೆ 100 ದಿನ ಬಾಕಿ ಇದೆ ಅಷ್ಟೇನೆ. ಈ ಸಂದರ್ಭದಲ್ಲಿ ನೀವು ಪರೀಕ್ಷೆಗೆ ಹೇಗೆ ಪ್ರಿಪೇರ್ ಆಗ್ತೀರಾ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಹಾಗೇನೆ ಸುಮಾರು ವಿದ್ಯಾರ್ಥಿಗಳು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಓದ್ತಾ ಇದ್ದೀರಾ, ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀರಾ, ಹಾಗೇನೆ ಏನು ಓದಬೇಕು ಪರೀಕ್ಷೆಗೆ ಅಂತಕ್ಕಂತಹ ಗೊಂದಲದಲ್ಲಿ ಕೆಲವು ವಿದ್ಯಾರ್ಥಿಗಳಿದ್ದೀರಾ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ನಿಮಗೆ ಪರೀಕ್ಷೆಗೆ ಏನೆಲ್ಲ ನೀವು ಓದಬೇಕು ಅನ್ನೋದನ್ನ ಹೇಳ್ತೇನೆ. ಹಾಗೆ ಅದ್ರ ಜೊತೆಗೆ ನೀವು ಏನೆಲ್ಲ ಓದ್ಬೇಕಲ್ವಾ, ಅದು ನಿಮಗೆ ಒಂದೇ ಒಂದು ಲಿಂಕ್ನಲ್ಲಿ ಲಭ್ಯ ಇದೆ. ಯಾವುದು ಆ ಲಿಂಕು, ಆ ಲಿಂಕಲ್ಲಿ ನಿಮಗೆ ಏನೇನು ಸಿಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಕಳೆದ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತೆ ಉತ್ತರಗಳು, ಹಾಗೆ 2025-26ನೇ ಸಾಲಿನ SSLC ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಹಾಗೆ ಕಳೆದ ವರ್ಷದ SSLC ಪರೀಕ್ಷೆಯಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳು, ಔಟ್ ಆಫ್ ಔಟ್ ಬಂದಿರತಕ್ಕಂತಹ ಉತ್ತರ ಪತ್ರಿಕೆಗಳು, ಹಾಗೇನೆ ಸುಮಾರು ನೋಟ್ಸ್ಗಳಿದೆ, ಸ್ಟಡಿ ಮೆಟೀರಿಯಲ್ಸ್ ಇದೆ. ಸೊ ಒಂದೇ ಲಿಂಕಲ್ಲಿ ಅದನ್ನೆಲ್ಲ ಹೇಗೆ ಪಡ್ಕೊಳ್ಳೋದು ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡು ಬನ್ನಿ, ತಡ ಮಾಡದೆ ಯಾವ ಲಿಂಕಿಗೆ ಹೋಗ್ಬಿಟ್ಟು ನೀವು ಇದನ್ನೆಲ್ಲ ಪಡ್ಕೋಬಹುದು ಅಂತ ಹೇಳಿ ನೋಡೋಣ.
ವಿದ್ಯಾರ್ಥಿಗಳ ಸ್ಕ್ರೀನ್ ಮೇಲೆ ನೋಡ್ಬೋದು ನೀವು, KSEAB SSLC portal ಅಂತ ಇದೆ. ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಸೊ ಆ ಲಿಂಕ್ಗೆ ನೀವು ಹೋದ್ರಿ ಅಂತ ಹೇಳಿದ್ರೆ ಈ ರೀತಿಯ ಒಂದು ಪೇಜ್ ತೆರೆದುಕೊಳ್ಳುತ್ತೆ. ಇಲ್ಲಿ ನೋಡ್ಬೋದಾಗಿದೆ, ಕನ್ನಡ ಹಾಗೆ ಇಂಗ್ಲೀಷ್ ಎರಡರಲ್ಲೂ ಕೂಡ ನಿಮಗೆ ಮಾಹಿತಿ ಸಿಗುತ್ತೆ. 2025-26ನೇ ಸಾಲಿನ SSLC ಪರೀಕ್ಷೆಗೆ ಸಂಬಂಧಿಸಿದಂತಹ ಸಂಪೂರ್ಣ ಮಾಹಿತಿಯನ್ನು ಇದು ಒಳಗೊಂಡಿದೆ. ಈಗ ಇಂಗ್ಲೀಷ್ನಲ್ಲಿ ಇದೆ ನೋಡಿ, ಇಲ್ಲಿ ಮೇಲ್ಗಡೆ ಗ್ರೀನ್ ಕಲರಲ್ಲಿ ಕಾಣಿಸ್ತಾ ಇದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಕನ್ನಡದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಹಾಗೆ ನೀವು ಬ್ಲೂ ಕಲರ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಮಾಹಿತಿ ನಿಮಗೆ ಸಿಗುತ್ತೆ. ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ, 2025-26ನೇ ಸಾಲಿನ SSLC exam ಬಗ್ಗೆ ಏನೇ ಒಂದು ನೋಟಿಫಿಕೇಷನ್ ಬರಲಿ ಅದು ನಿಮಗೆ ಇಲ್ಲಿ ಸಿಗುತ್ತೆ. ಫ್ರೆಷರ್ಸ್ ಆಗಿರ್ಬೋದು, ರಿಪೀಟರ್ಸ್ ಆಗಿರ್ಬೋದು, ರೆಗ್ಯುಲರ್ ರಿಪೀಟರ್ಸ್ ಆಗಿರ್ಬೋದು, ಇವ್ರಿಗೆ ಸಂಬಂಧಿಸಿದಂತಹ ಮಾಹಿತಿ ಎಲ್ಲ ಸಿಗುತ್ತೆ. ಇಲ್ಲಿ ಬ್ಲೂ ಕಲರಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತ ಹೇಳಿದ್ರೆ ನೀವು ಈಸಿಯಾಗಿ ಮಾಹಿತಿಯನ್ನು ಪಡೆದುಕೋಬೋದು. ಇನ್ನು ನಂತರ 2025-26ನೇ ಸಾಲಿಗೆ ಸಂಬಂಧಿಸಿದಂತೆ SSLC registration ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ. ಸೊ ಇದೆಲ್ಲ ನಿಮಗೆ ಇಲ್ಲಿ ಬೇಕಾಗಿಲ್ಲ ವಿದ್ಯಾರ್ಥಿಗಳೇ. ಮುಂದೆ ಬಂದು ನಾವು ಆ 4 ಅಂತ ಇದೆಯಲ್ಲ ಅದನ್ನು ನೋಡ್ತಾ ಹೋಗೋಣ. 2025-26 SSLC preparatory time table ಅಂತ. ಸೊ ಈ ಬಾರಿ ಮುಂಚೆನೇ 3 ಪ್ರಿಪರೇಟರಿಗಳ ಡೇಟನ್ನು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ಜನವರಿ 5ನೇ ತಾರೀಕಿನಿಂದ 10ನೇ ತಾರೀಕು ತನಕ ಪ್ರಿಪರೇಟರಿ 1 ನಡೆಯುತ್ತೆ. 27ನೇ ತಾರೀಕಿನಿಂದ ಫೆಬ್ರವರಿ 2ನೇ ತಾರೀಕು ತನಕ ಪ್ರಿಪರೇಟರಿ 2 ನಡೆಯುತ್ತೆ. ಹಾಗೆಯೇ 23 ಫೆಬ್ರವರಿಯಿಂದ 28 ಫೆಬ್ರವರಿ ತನಕ ಪ್ರಿಪರೇಟರಿ 3 ನಡೆಯುತ್ತೆ. ಇನ್ನು ಇದಾದ ನಂತರ ನಂಬರ್ 5 ಇಲ್ಲಿ 2025-26ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆ 1 ಹಾಗೆ 2 ಇದರ ವೇಳಾಪಟ್ಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ನಿಮ್ಮ SSLC ಎಕ್ಸಾಮಿನೇಷನ್ನ ಟೈಮ್ ಟೇಬಲ್ ಕಾಣಿಸುತ್ತೆ. ಕಾಣಿಸ್ತಿದೆಯಾ ವಿದ್ಯಾರ್ಥಿಗಳೇ? ಪರೀಕ್ಷೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಹಾಗೆ ಯಾವಾಗ ಮುಕ್ತಾಯ ಆಗುತ್ತೆ, ಸೊ ಇದಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಸಿಗುತ್ತೆ. ಇವಾಗ ಮತ್ತೆ ಬ್ಯಾಕ್ ಹೋಗೋಣ ನಾವು. ಇನ್ನು ಇದಾದ ನಂತರ ನೋಡೋದಾದರೆ SSLC ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ವಿಷಯವಾರು ನೀಲನಕ್ಷೆ ಅಂತ ಇದೆ. ಅಂದರೆ ಸಬ್ಜೆಕ್ಟ್ ವೈಸ್ ಬ್ಲೂ ಪ್ರಿಂಟನ್ನು ನಾವು ನೋಡ್ಬೋದು. ಈಗ ಆಲ್ರೆಡಿ ನಿಮ್ಮ ಟೀಚರ್ಸ್ ಎಲ್ಲ ನಿಮಗೆ ಶೇರ್ ಮಾಡಿರ್ತಾರೆ. ಯಾರ ಬಳಿನಾದರೂ ಇಲ್ಲ ಇದ್ರ ಬಗ್ಗೆ ಮಾಹಿತಿ ಅಂತಂದರೆ ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಎಲ್ಲ ಸಬ್ಜೆಕ್ಟ್ನ ಬ್ಲೂ ಪ್ರಿಂಟ್ ಸಿಗುತ್ತೆ. ಆ ಬ್ಲೂ ಪ್ರಿಂಟ್ ಪ್ರಕಾರನೇ ಓದಬೇಕು ನೀವು. ಯಾವ್ಯಾವ ಪಾಠದಿಂದ ಎಷ್ಟು ಮಾರ್ಕ್ಸಿಗೆ ಯಾವ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನು ಕೂಡ ಆ ಬ್ಲೂ ಪ್ರಿಂಟಲ್ಲಿ ಕೊಟ್ಟಿದ್ದಾರೆ. ಇನ್ನು ನಂತರ ನಂಬರ್ 7ನಲ್ಲಿ 2025-26ಗೆ ಸಂಬಂಧಿಸಿದಂತೆ 4 ಮಾಡೆಲ್ ಕ್ವಶನ್ ಪೇಪರ್ನ ನಮಗೆ ಪರಿಚಯಿಸಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತ ಹೇಳಿದ್ರೆ ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗುತ್ತೆ. ಹಾಗೆಯೇ 8ನೇ ಆಪ್ಷನಲ್ಲಿ 25-26 SSLC ಮಧ್ಯವಾರ್ಷಿಕ ಪರೀಕ್ಷೆ SA 1ಗೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆ ಇಲ್ಲಿದೆ. ಹಾಗೆ 9ನೇ ನಂಬರ್ನಲ್ಲಿ 2025-26ನೇ ಸಾಲಿನ ಸಂಬಂಧಿಸಿದಂತೆ SSLC ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತ ಹೇಳಿ ಒಂದು ಸಮಗ್ರ ಪ್ರಶ್ನೆ ಕೋಟಿಯನ್ನು ಮಾಡಿದ್ದಾರೆ. ಅಂದರೆ ಕ್ವಶನ್ ವಿತ್ ಆನ್ಸರ್ಸು. ಇದನ್ನು ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ತೆರೆದುಕೊಳ್ಳುತ್ತೆ. ನಂತರ ನಂಬರ್ 10ನಲ್ಲಿ 2024-25ನೇ ಸಾಲಿನ ಪರೀಕ್ಷೆ 1, 2, 3 ಇವುಗಳ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಉತ್ತರಗಳ ಪತ್ರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಯಾವ ರೀತಿ ಆ ಉತ್ತರಗಳನ್ನು ಬರೀಬೇಕು ಅಂತ ಸುಮಾರು ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ. ಹಾಗೆಯೇ ಏನು ಟೀಚರ್ಸ್ ವ್ಯಾಲ್ಯೂಯೇಟ್ ಮಾಡುವಾಗ ಅವ್ರಿಗೆ ಕೀ ಆನ್ಸರ್ಸ್ನ ಕೊಡ್ತಾರಲ್ಲ, ಅದೇ ಕೀ ಆನ್ಸರ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಇನ್ನು 11ನೇ ನಂಬರ್ ನೋಡಿ. ಸೊ 2024 ಮತ್ತು 25ನಲ್ಲಿ ಯಾರೆಲ್ಲ ಔಟ್ ಆಫ್ ಔಟ್ ಅಂಕಗಳನ್ನು ಪಡೆದಿದ್ದಾರೆ SSLC ಎಕ್ಸಾಮ್ನಲ್ಲಿ ಅವರ ಉತ್ತರ ಪತ್ರಿಕೆಗಳನ್ನು ನೀವು ಇಲ್ಲಿ ನೋಡ್ಬೋದಾಗಿದೆ. ಸೊ ಇಲ್ಲಿ ಕ್ಲಿಕ್ here ಮೇಲೆ ನೀವು ಕ್ಲಿಕ್ ಮಾಡಿದ್ವಿ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಯಾರೆಲ್ಲ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ಅಂಕ ತೆಗೆದಿದ್ದಾರೋ ಅವ್ರದ್ದು ಉತ್ತರ ಪತ್ರಿಕೆ ಬರುತ್ತೆ. ಸೊ ಮುಂಚೆ ಎಲ್ಲ ಔಟ್ ಆಫ್ ಔಟ್ ಬಂದಿರೋ ಉತ್ತರ ಪತ್ರಿಕೆಗಳನ್ನು ನಾವು ವಿದ್ಯಾರ್ಥಿಗಳಿಗೆ ತೋರಿಸ್ಬೇಕು, ಆ ಪತ್ರಿಕೆಗಳು ಬೇಕಂತ ಹೇಳಿದ್ರೆ ಸೊ ನಮ್ಮ ಸ್ಕೂಲಲ್ಲಿ ಯಾರಾದರೂ ಬಂದಿದ್ರೆ ಅವುಗಳನ್ನು ನಾವು ತರಿಸ್ಕೋಬೇಕಿತ್ತು, ಇಲ್ಲ ಅಂತಂದರೆ ಯಾರ ಹತ್ರನಾದರೂ ಶೇರ್ ಮಾಡ್ಕೋಬೇಕಿತ್ತು. ಆದರೆ ಇವಾಗ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರಿಗೆ ಅನುಕೂಲ ಆಗೋ ಥರ ಇಲ್ಲಿ ನಾವು 100ಕ್ಕೆ 100 ಅಂಕ ಪಡೆದಿರೋ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳನ್ನು ನೋಡ್ಬೋದು. ಹಾಗೆ 2025-26ನೇ SSLC ಪಠ್ಯ ಪುಸ್ತಕಗಳು ಎಲ್ಲ ಸಬ್ಜೆಕ್ಟ್ನ ಟೆಕ್ಸ್ಟ್ ಬುಕ್ಗಳು ಒಂದೇ ಲಿಂಕಲ್ಲಿ ಇಲ್ಲಿ ಸಿಗುತ್ತೆ. ಇನ್ನು ಕೊನೆಯದಾಗಿ SSLC ಪರೀಕ್ಷೆಗೆ ಯಾವ ರೀತಿ ಸಿದ್ಧತೆಯನ್ನು ನಡೆಸಬೇಕು, ಬ್ಲೂ ಪ್ರಿಂಟು, ಮಾಡೆಲ್ ಪೇಪರ್ಸ್ನೆಲ್ಲ ಬಳಸ್ಕೊಂಡು ಯಾವ ರೀತಿ ಓದಬೇಕು ಅನ್ನೋದ್ರ ಕುರಿತಾಗಿ ಮಾನ್ಯ ನಿರ್ದೇಶಕರು ಇವರು ಮಾತಾಡಿರ್ತಕ್ಕಂತಹ ಒಂದು ವಿಡಿಯೋ ಇಲ್ಲಿದೆ ಕೊನೆಯಲ್ಲಿ. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಅವ್ರು ಮಾತಾಡಿರೋ ಮಾರ್ಗದರ್ಶನ ನೀಡಿರ್ತಕ್ಕಂತಹ ವಿಡಿಯೋ ಸಿಗುತ್ತೆ. ಇವಾಗ ಉತ್ತರ ಪತ್ರಿಕೆಗಳ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ನೋಡ್ಬೋದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ 01K ಅಂತ ಇದೆ. ನಾನು ಇಲ್ಲಿ ಬ್ಲೂ ಕಲರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಬ್ಲೂ ಕಲರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಉತ್ತರ ಪತ್ರಿಕೆ ಬರುತ್ತೆ. ಕಾಣಿಸ್ತಿದೆಯಾ ವಿದ್ಯಾರ್ಥಿಗಳೇ? ಸೊ 100ಕ್ಕೆ 100 ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಗಳನ್ನು ಇಲ್ಲಿ ಹಾಕಿದ್ದಾರೆ. ಮತ್ತೆ ಬ್ಯಾಕ್ ಹೋಗ್ತೀನಿ. ಬ್ಯಾಕ್ ಹೋಗ್ಬಿಟ್ಟು ಸೋಷಿಯಲ್ ನೋಡಿ, ಕೊನೆಯದಾಗಿ ಸೋಷಿಯಲಲ್ಲಿ 80ಕ್ಕೆ 80 ಅಂಕ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳ ಉತ್ತರ ಪತ್ರಿಕೆಯನ್ನು ನಾವು ನೋಡ್ಬೋದಾಗಿದೆ. ನೋಡಿ ಇಲ್ಲಿ ಸೋಷಿಯಲ್ ಸೈನ್ಸ್ ಆವಾಗಲೇ ನಾನು ಕ್ಲಿಕ್ ಮಾಡಿದ್ದೆ. ಸೊ ಈಗ ಡೌನ್ಲೋಡ್ ಆಗಿದೆ. ನೋಡ್ಬೋದು ಸೋಷಿಯಲ್ ಸೈನ್ಸ್ ಹ್ಯಾಂಡ್ ರೈಟಿಂಗ್ ಕೂಡ ಎಷ್ಟು ಚೆನ್ನಾಗಿದೆ. ಔಟ್ ಆಫ್ ಔಟ್ ಅಂಕಗಳನ್ನು ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಯ ಉತ್ತರ ಪತ್ರಿಕೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಅಂಡರ್ಲೈನ್ ಮಾಡಿದ್ದಾರೆ, ಹಾಗೆಯೇ ಸ್ಟಾರ್ ಹಾಕಿದ್ದಾರೆ, ಕ್ವಶನ್ ನಂಬರ್ನ ಪ್ರಾಪರಾಗಿ ಹಾಕಿದ್ದಾರೆ, ಅದ್ರ ಜೊತೆಗೆ ನೀಟ್ನೆಸ್ಸನ್ನು ಮೇಂಟೈನ್ ಮಾಡಿದ್ದಾರೆ, ಒಂದು ಕೂಡ ಹೊಡೆದಾಕಿಲ್ಲ, ನೋಡ್ಬೋದು ನೀವು. ಸೊ ಮ್ಯಾಪ್ ವರ್ಕ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ರೀತಿ ಎಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ಮಾಡೆಲ್ ಪೇಪರ್ಸ್ನ ನೋಡ್ಕೋಬೋದಾಗಿದೆ.